ಯಾದಗಿರಿ ಜಿಲ್ಲಾಡಳಿತ ಮುಂದೆ ಆಶಾ ಕಾರ್ಯಕರ್ತರ ಸಂಘದಿಂದ ಪ್ರತಿಭಟನೆ. ಪ್ರತಿಭಟನೆಯಲ್ಲಿ ಸಾವಿರಾರು ಆಶಾ ಕಾರ್ಯಕರ್ತರು ಭಾಗಿಯಾಗಿದ್ರು. ಎರಡು ದಿನಗಳಿಂದ ಅಂಗಾಲು ರಾತ್ರಿ ಎನ್ನದೇ ಪ್ರತಿಭಟನೆ. ಜಿಲ್ಲಾ ಕೇಂದ್ರಗಳಲ್ಲಿ ರಾಜ್ಯ ವ್ಯಾಪ್ತಿ ಅಹೋರಾತ್ರಿ ಧರಣಿ ಪ್ರತಿಭಟನೆ.
ಕಾರ್ಯಕರ್ತೆಯರೇ, ಒಗ್ಗಟ್ಟಾಗಿರಿ, ಒಗ್ಗಟ್ಟಾಗಿರಿ. ಆಶಾ ಕಾರ್ಯಕರ್ತೆಯರ ಒಗ್ಗಟ್ಟು ಚಿರಾಯುವಾಗಲಿ, ಚಿರಾಯುವಾಗಲಿ. ನೀಡಲೇಬೇಕು. ಆಶಾ ಕಾರ್ಯಕರ್ತರ ಒಗ್ಗಟ್ಟು ಚಿರಾಯುವಾಗಲಿ, ಚಿರಾಯುವಾಗಲಿ.
ಮೇಡಮ್, ಉಮಾ ಮೇಡಮ್.
ಒಗ್ಗಟ್ಟು ಚಿರಾಯುವಾಗಲಿ, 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 ಚಿರಾಯುವಾಗಲಿ. ಜಿಂದಾಬಾದ್, ಜಿಂದಾಬಾದ್.
ಮುಖ್ಯಮಂತ್ರಿಗಳು ಘೋಷಿಸಿದ್ದ ಮಾಸಿಕ ರು ಹತ್ತು ಸಾವಿರ ಹೆಚ್ಚಳ ಒಂದು ಸಾವಿರ ರು ಆದೇಶ ಹೊರಡಿಸಿ ಹಾಗೂ ಇನ್ನಿತರ ಬೇಡಿಕೆ ಈಡೇರಿಕೆಗಾಗಿ ಗ್ಯಾರಂಟಿ ಆಗ್ರಹಿಸಿ ಎಐಯುಟಿಯುಸಿ ಸಂಯೋಜಿತ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ ಯಾದಗಿರಿ ವತಿಯಿಂದ ಆಶಾ ಕಾರ್ಯಕರ್ತೆಯರಿಂದ ರಾಜ್ಯ ವ್ಯಾಪ್ತಿ ಜಿಲ್ಲಾ ಕೇಂದ್ರಗಳಲ್ಲಿ ಅಹೋರಾತ್ರಿ ಧರಣಿ.
ಆದರೆ ಹಳ್ಳಿಗಳಲ್ಲಿ ಭಾಳ ಕಷ್ಟಪಡ್ತೀವಿ. ಮಳೆ, ಗಾಳಿ, ಚಳಿ, ಬಿಸಿಲು ಅಂದಿರ ನಾವು ಸರ್ವೆ ಮಾಡ್ತೀವಿ. ಮತ್ತೆ ನಮ್ಮ ಜೀವಕ್ಕೆ ನಾವು ಸೇಫ್ಟಿ ಇಲ್ದಿರೋ ಥರ ನಾವು ಸರ್ವೆ ಡ್ಯೂಟಿ ಮಾಡ್ತೀವಿ. ಅಂದ್ರೆ ಆಶಾಗಳು ಅಂತಂದ್ರೆ ಆಸೆನೇ ಇಲ್ವಾ ನಮಗೆ? ಆಸೆ ಇದೆ, ಆಸೆ ತಕ್ಕಂತೆ ನಾವು ಗೌರವಧನ ಕೇಳ್ತಾ ಇದ್ದೀವಿ. ಐದು ಸಾವಿರದಲ್ಲಿ ನಾವು ಯಾವ ರೀತಿ ಜೀವನ ಮಾಡೋಕ್ಕಾಗುತ್ತೆ? ಮಕ್ಕಳು ಮರಿನ ನಾವು ಸಂಸಾರ ಫ್ಯಾಮಿಲಿನ ಯಾವ ರೀತಿ ನೋಡ್ಕೊಳ್ಳೋಕ್ಕಾಗುತ್ತೆ? ಒಂದು ಹಾಸ್ಪಿಟ್ಲ್ ಅಂತ ಬಂದಾಗ ನಮಗೆ ಯಾವುದು ಸೇಫ್ಟಿ ಇಲ್ಲ. ಹಾಸ್ಪಿಟ್ಲ್ ಕಡೆಯಿಂದ ನಮ್ಗೆ ಕೂಡ ಯಾವುದು ಒಂದು ಒಂದು ತರದ ನಮಗೆ ಸೇಫ್ಟಿ ಇಲ್ಲ. ಮತ್ತೆ ನಮ್ಮ ಜೀವನಕ್ಕೆ ಆಧಾರ ಕೂಡ ಇಲ್ಲ. ನಾವು ಕೇಳ್ತಾ ಇರೋದು ಐದು ಸಾವಿರ, ಐದು ಐದು ಸಾವಿರ ನಮಗೆ ಗೌರವದ ಧನ ಅಂತ ನಿಗದಿ ಮಾಡಿ ಅಂತ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಮತ್ತೆ ಈ ಹೋರಾಟವನ್ನ ಮೂರ್ ದಿನ ಮುಂದೂಡ್ತೀವಿ. ಮಳೆ ಎಷ್ಟೇ ಮಳೆ ಬರಲಿ, ಬಿಸಿಲಿರ್ಲಿ, ಗಾಳಿ ಇರ್ಲಿ, ನಾವು ಹೋರಾಟ ಮಾಡ್ತೀವಿ. ನಾವು ಹೋರಾಟದ ಯಶಸ್ವಿಗೊಂಡು ನಾವು ಹತ್ತು ಸಾವಿರನ ನಿಗದಿ ಪಡಿಸ್ಕೊಂಡೇ ನಾವಿಲ್ಲ ಅಂತ ಹೋಗೋದು ಅಂತೇಳಿ ತೀರ್ಮಾನ ಮಾಡ್ಕೊಂಡು ಬಂದಿದ್ದೀವಿ. ಹಳ್ಳಿಯಲ್ಲಿ ನಾವು ಸ್ಪೂಟಮ್ ಆಗಲಿ, ಯಾವುದೇ ಟಿ ಬಿ ಪೇಷಂಟ್ಗಳಿಗೆ ಆಗಲಿ, ಯಾವುದನ್ನ ಕಫ ಇದು ಈ ರೀತಿ ತರೋದು ನಮ್ಗೆ ಗ್ಲೌಸ್ ಇಲ್ಲ, ನಮ್ಗೆ ಆರೋಗ್ಯದ ಸೇಫ್ಟಿನೇ ಇಲ್ಲ. ನಮ್ಮ ಜೀವಕ್ಕೆ ನಮಗೆ ಸೇಫ್ಟಿ ಇಲ್ಲ ಅಂತಂದ್ರೆ ನಮ್ಮ ಫ್ಯಾಮಿಲಿಗೆ ನಾವು ಏನು ಸೇಫ್ಟಿ ಕೊಡೋಕ್ಕಾಗುತ್ತೆ? ನಮ್ಮ ಜೀವನದ ಜೀವನದ ನಮಗೆ ಐದು ಐದು ಲಕ್ಷ ಇಡಿಗಂಟು ಬೇಕು. ಈಗ ನಾವು ಇಷ್ಟು ವರ್ಷ ಅರವತ್ತು ವರ್ಷ ಡ್ಯೂಟಿ ಮಾಡಿ ನಾವು ರಿಟೈರ್ಮೆಂಟ್ ಆದಾಗ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಏನಕ್ಕೆ ನಮ್ಮ ಫ್ಯಾಮಿಲಿಗೆ ಆಧಾರ ಆಗುತ್ತಾ? ಐದು ಲಕ್ಷ ಆದರೂ ಏನಾದರೂ ಇದು ಮಾಡಿದ್ರೆ ನಮ್ಮ ಫ್ಯಾಮಿಲಿಗೆ ಆಧಾರ ಆಗುತ್ತೆ ಅಂತ ಅಂದ್ಬಿಟ್ಟು ನಮ್ಗೆ ಎಲ್ಲರ ಜೀವನದ ಆಸೆ ಇದೆ. ಹಾಗಾಗಿ ನಾವು ಈ ಹೋರಾಟನ ನಿಲ್ಸಲ್ಲ, ಮುಂದುವರಿಸ್ತೀವಿ. ಇನ್ಕ್ವಿಲಾಬ್ ಜಿಂದಾಬಾದ್. ಇಂದ್ರಮ್ಮ, ಆಶಾ ಕಾರ್ಯಕರ್ತೆ, ಯರಗೋಳ್ ಪಿ ಎಚ್ ಸಿ, ಮಲ್ಕಪ್ಪನಹಳ್ಳಿ ಗ್ರಾಮ.